ನಮಸ್ತೆ ಸ್ನೇಹಿತರೆ, Kavitha Fashion Loka ಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಮಿಷಿನ್ ವರ್ಕ್ ಡಿಸೈನು ನಾನು ಯಾವ ಥರ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡವರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಶೇರ್ ಮಾಡೋದ್ರಿಂದ ಹೊಸ್ದಾಗಿ ಕಲಿತಿರೋರಿಗೆ ನನ್ನಿಂದ ಸ್ವಲ್ಪ ಏನಾದರೂ ಉಪಯೋಗ ಆಗ್ಬೋದು ಅನ್ನೋದಕ್ಕಷ್ಟೇ ಶೇರ್ ಮಾಡಿ ಅಂತ ಹೇಳ್ತಾ ಇರೋದು. ನೋಡಿ, ನಾನು ಪಿಂಕ್ ಕಲರು ಬ್ಲೌಸ್ ಪೀಸ್ ಇದು. ಪಿಂಕ್ ಕಲರು ಬ್ಲೌಸ್ ಪೀಸಲ್ಲಿ ಗೋಲ್ಡ್ ಕಲರು ಡಿಸೈನ್ ಕೊಟ್ಟಿದ್ದಾನೆ. ಫ್ಲವರ್ ಫ್ಲವರ್ ಅದು ಲೀಫ್ ಲೀಫ್ ಥರ ಡಿಸೈನ್ ಕೊಟ್ಟಿದ್ದಾನೆ. ಈ ಕಸ್ಟಮರು ಇದು ಸೀರೆ ಬಂದು ಆರೆಂಜ್ ಕಲರ್ ಇದೆ ಸ್ಯಾರಿ, ಇದಕ್ಕೆ ಕಾಂಟ್ರಾಸ್ಟಾಗಿ ಪಿಂಕ್ ಕಲರು ಬ್ಲೌಸ್ ಕೊಟ್ಟಿದ್ದಾರೆ. ಇವಾಗ ಅದು ಸೀರೆನೇ ಒಂದು ಕಲರ್ ಇದೆ, ಇವರು ಕಸ್ಟಮರು ಬ್ಲೌಸೇ ಸೀರೆನೇ ಒಂದು ಕಲರ್ ಇದೆ, ಬ್ಲೌಸೇ ಒಂದು ಕಲರ್ ಇದೆ. ಅಂದರೆ ಮಿಕ್ಸ್ ಮ್ಯಾಚ್ ಥರ ಮಾಡ್ಕೊಂಬಂದು ಕೊಟ್ಟಿದ್ದಾರೆ ಅವರು. ಅವರು ಸೀರೆಯಲ್ಲೇ ಬಂದಿದೆ ಅಂತ ಹೇಳಿದ್ರು. ಸರಿ, ನನಗೆ ಆರೆಂಜ್ ಕಲರಲ್ಲಿ ಡಿಸೈನ್ ಮಾಡಿಕೊಡಿ ಪಿಂಕ್ ಬ್ಲೌಸ್ ಮೇಲೆ ಅಂತ ಅಂದೆ. ಅದು ಫ್ಲವರ್ ಇರೋದ್ರಿಂದ ನಿಮಗೆ ಸ್ವಲ್ಪ ಅದು ಓವರಾಗಿ ಕಾಣಲ್ಲ ಅಂತಂದೆ. ಸರಿ, ಅವರು ಇರಲಿ ಮಾಡಿಕೊಡಿ ಅಂತ ಅಂದರು. ಅದು ನೆಕ್ ವಿಡ್ತ್ ಬಂದು 2.5 ಇಂಚು ಅಗಲ ಬರುತ್ತೆ. ನೆಕ್ ಉದ್ದ ಬಂದು 8 ಇಂಚು ಉದ್ದ ಬರುತ್ತೆ ಅವ್ರದ್ದು. ನೋಡಿ, ನಾನು ಇವಾಗ ಗೋಲ್ಡಲ್ಲಿ ಒಂದು ಎಳೆ ಸ್ಟಿಚಿಂಗ್ ಹಾಕ್ಕೊಳ್ತೀನಿ ನಾನು ಇದನ್ನು. ನಿಮಗೆ ಕಾಣಿಸ್ತಾ ಇಲ್ಲ, ಆಮೇಲೆ ಅದು ಕಾಣಿಸುತ್ತೆ ಅದು. ಯಾಕಂದರೆ ಇದು ಪಿಂಕ್ ಕಲರು ಮತ್ತು ಗೋಲ್ಡ್ ಕಲರು ಲೀಫ್ ಡಿಸೈನ್ ಇರೋದ್ರಿಂದ, ಅಂದರೆ ಪ್ಲೈನ್ ಬ್ಲೌಸ್ಗಳಾದರೆ ನಾವು ಹಾಕ್ತಾ ಇರೋವಾಗಲೇ ಎತ್ತಿ ಕಾಣಿಸುತ್ತೆ. ಇದು ಸ್ವಲ್ಪ ಫ್ಲವರ್ ಫ್ಲವರ್ ಬಂದಿರೋದ್ರಿಂದ ಸ್ವಲ್ಪ ಲೈಟಾಗಿ ಕಾಣುತ್ತೆ. ನೋಡಿ, ನಾನು ಎರಡು ಸತಿ ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ನಾನು ಇದನ್ನು ಸ್ಟಿಚಿಂಗ್ ಹಾಕ್ಕೊಂಡು ನಾನು 2-2 ಇಂಚಿಗೆ ಫ್ಲವರುಗೆ ಒಂಥರ ಲೈನ್ ಹಾಕ್ಕೊಳ್ತೀನಿ. ನಾನು ಅದೇ ಫ್ಲವರ್ ಇಂಟು ಬರುತ್ತಲ್ವ, ಆ ಥರ 6 ಲೀಫ್ ಬರಬೇಕು, ಆ ಥರ ಡಿಸೈನು ಪೆನ್ಸಿಲಲ್ಲಿ ಮಾರ್ಕ್ ಮಾಡ್ಕೊಳ್ತೀನಿ ನಾನು ಇದನ್ನು. ಮಾರ್ಕ್ ಮಾಡಿಕೊಂಡು ನೋಡಿ, ಈ ಥರ ಲೀಫ್ ಹಾಕ್ಕೊಳ್ತೀನಿ. ಈ ಕಡೆಯಿಂದ 0 ಇಂದ 2ಗೆ ಹೋಗಿ 2 ಇಂದ 0ಗೆ ಹೋಗಬೇಕು, ಆ ಥರ ಹಾಕ್ಕೊಳ್ತೀನಿ ಡಿಸೈನ್ ಇದು. ಅಂದರೆ ಪಿಂಕ್ ಬ್ಲೌಸ್ ಮೇಲೆ ಆರೆಂಜ್ ಕಲರ್ ಇದು ಸ್ವಲ್ಪ ಇರೋದ್ರಿಂದ ಅದು ಎತ್ತು ಕಾಣ್ತಾ ಇಲ್ಲ. ಇದಕ್ಕೆ ಈ ಥ್ರೆಡ್ಗೆ ನಾನು ಆರೆಂಜ್ ಕಲರು ಮತ್ತು ಗೋಲ್ಡ್ ಕಲರ್, ಜರಿದು ಗೋಲ್ಡ್ ಕಲರ್ ಎರಡೇ ಥ್ರೆಡ್ ಯೂಸ್ ಮಾಡಿರೋದು. ಫ್ಲವರ್ ಹಾಕ್ಕೊಳ್ತಾ ಇದ್ದೀನಿ ನೋಡಿ ನಾನು. ಇದು ನಾವು ಅಂದರೆ ಒಂದು ಜರಿ ಥ್ರೆಡ್ಡು ಮತ್ತು ಒಂದು ಕುಚ್ಚು ಥ್ರೆಡ್ಡು, ಎರಡೇ ಥ್ರೆಡ್ಡು ಯೂಸ್ ಮಾಡ್ತಾ ಇರೋದು. ಆ ಎರಡು ಥ್ರೆಡ್ಡಲ್ಲಿ ನಾವು ಎಷ್ಟು ಬ್ಲೌಸು ವರ್ಕ್ ಮಾಡ್ಬೋದು ಅಂತ ನಾನು ಇವತ್ತು ಹೇಳ್ತಾ ಇದ್ದೀನಿ. ಅಂದರೆ ನಾವು ಒಂದು 100 ರೂಪಾಯಿ ಖರ್ಚು ಮಾಡಿ 1,000 ರೂಪಾಯಿ ಗಂಟ ಸಂಪಾದನೆ ಮಾಡ್ಕೊಳ್ಬೋದು. ಅದೇ ಮಾಡ್ಕೊಳ್ಳೋರು ಇನ್ನೂ ಜಾಸ್ತಿನೂ ಮಾಡ್ಕೊಳ್ತಾರೆ. ನಾನು ಒಂದು ಅಂದಾಜಿಗೆ ಒಂದಿಷ್ಟು ರೇಟು ಅಂತ ಹೇಳ್ತಾ ಇದ್ದೀನಿ. ಅಷ್ಟೊಂದು ಸಂಪಾದನೆ ಮಾಡ್ಬೋದಾ ಈ ವರ್ಕಲ್ಲಿ ಅಂತ ಹೇಳ್ಬೋದು ನೀವು. ಇವಾಗ ನೋಡಿ, ನಾನು ಒಂದು ಬ್ಲೌಸ್ಗೆ ವರ್ಕ್ ಸಿಂಪಲ್ ವರ್ಕ್ ಮಾಡ್ತೀನಿ ಅಂತಂದ್ರೂ ನನ್ನ ಹತ್ರ ಆಲ್ರೆಡಿ ಮಿಷಿನ್ ಇದೆ ನನ್ನ ಹತ್ರ. ಮತ್ತು ಜರಿ ಥ್ರೆಡ್ ಬಂದುಬಿಟ್ಟು ಒಂದು 60 ರೂಪಾಯಿ ಜರಿ ಥ್ರೆಡ್ ಇದು. 60 ಇಲ್ಲ 70 ರೂಪಾಯಿ ಇರುತ್ತೆ. ನಮ್ಮ ಏರಿಯಾ ಕಡೆ ಇಲ್ಲೆಲ್ಲ 60 ರೂಪಾಯಿ ಇದೆ. ಮತ್ತು ಸಿಲ್ಕ್ ಥ್ರೆಡ್ ಬಂದು 20 ರೂಪಾಯಿ ಇದೆ. ನಮ್ಮ ಏರಿಯಾ ಕಡೆ 20 ಇದೆ, 22 ಇದೆ, 25 ಇದೆ. ನಾವು 20 ರೂಪಾಯಿ ಅಂದ್ಕೊಳ್ಳಿ ಒಂದು ಅಂದಾಜು. 60 ರೂಪಾಯಿ ಮತ್ತು ಒಂದು ಜರಿ ಥ್ರೆಡ್ 20 ರೂಪಾಯಿ, 80 ರೂಪಾಯಿ ಆಯಿತು. ಮತ್ತು ಬಾಬಿನ್ ಥ್ರೆಡ್ಡು ಕೂಡ ಸಹ ಲೆಕ್ಕ ಹಾಕ್ಬೇಕು ನಾವಲ್ವಾ? ಅವೆರಡೇ ಥ್ರೆಡ್ ಲೆಕ್ಕ ಹಾಕ್ಬಿಟ್ರೆ ಆಗುತ್ತಾ? ಒಂದು ಅಂದರೆ ಒಂದು ನಾರ್ಮಲ್ಲು ಸ್ಟಿಚಿಂಗ್ ಥ್ರೆಡ್ಡೇ ತೊಗೊಳ್ಳಿ ನೀವು, ಒಂದು 5 ರೂಪಾಯಿ ಅಂದ್ಕೊಳ್ಳಿ. 60 ಜರಿ ಥ್ರೆಡ್ಡಿಗೆ, 20 ರೂಪಾಯಿ ಕುಚ್ಚು ಥ್ರೆಡ್ಡಿಗೆ, ಮತ್ತು ಒಂದು 5 ರೂಪಾಯಿ ದಾರಕ್ಕೆ, ಬಾಬಿನ್ ದಾರಕ್ಕೆ 85 ರೂಪಾಯಿ ಆಯಿತು. ಬೇಡ, ಒಂದು 100 ರೂಪಾಯಿ ಇಟ್ಕೊಳ್ಳಿ. ಇವಾಗ ನಾನು ಜರಿ ಥ್ರೆಡ್ಡು, ಒಂದು ಜರಿ ಥ್ರೆಡ್ಡಲ್ಲಿ ಏನಿಲ್ಲ ಅಂತಂದ್ರೂ ಒಂದು 15 ಬ್ಲೌಸ್ ಗಂಟನೂ ನಾವು ಡಿಸೈನ್ ಮಾಡ್ಬೋದು ಅದರಲ್ಲಿ. ನಾವು ಜರಿ ಥ್ರೆಡಲ್ಲೇ ತುಂಬ ಹೆವಿ ಅದರಲ್ಲೇ ಕೆಲಸ ಮಾಡ್ತೀನಿ ಅಂದರೆ ಬೇಡ, ಒಂದು 10 ಬ್ಲೌಸ್ ಆಗುತ್ತೆ ಅದು ಡಿಸೈನ್ ಮಾಡೋಕ್ಕೆ. ಇಲ್ಲ ನಾವು ಸ್ವಲ್ಪ ಕಮ್ಮಿ ಮಾಡ್ತೀರಿ ಅಂತಂದರೆ 15 ಬ್ಲೌಸ್ ಆಗುತ್ತೆ ಒಂದು ಜರಿ ಥ್ರೆಡ್ ತೊಗೊಂಡ್ರೆ. ಕುಚ್ಚು ಥ್ರೆಡ್ಡು 20 ರೂಪಾಯಿ ಕೊಟ್ಟು ನೀವು ತೊಗೊಂಡಿರ್ತೀರ ಅಂದ್ಕೊಳ್ಳಿ. ಅದರಲ್ಲಿ ನಾವು ಸಿಂಪಲ್ ಡಿಸೈನ್ ಅಂದ್ರೂ ಒಂದು 3 ಬ್ಲೌಸ್ಗೆ ಹಾಕ್ಬೋದು. 3 ಬ್ಲೌಸು ಅಂದರೆ ಸ್ವಲ್ಪ ಇನ್ನು ಗ್ರ್ಯಾಂಡು ಅಂತಂದರೆ 2 ಬ್ಲೌಸ್ಗೆ ಹಾಕ್ಬೋದು. ನಾವು ಸಿಂಪಲ್ ಬ್ಲೌಸ್ಗೆ ಒಂದು 400 ರೂಪಾಯಿ ಚಾರ್ಜ್ ತೊಗೊಳ್ಳಿ, 400ರಿಂದ 500 ರೂಪಾಯಿ. ಅಂದರೆ ಅವರು ಅವರ ಏರಿಯಾದಲ್ಲಿ ಡಿಪೆಂಡ್ ಆಗುತ್ತೆ. ಒಂದೊಂದು ಏರಿಯಾ ಕಡೆ ಒಂದೊಂದು ರೇಟ್ ಇರುತ್ತೆ. ಅದು ರೇಟ್ ಮೇಲೆ ನಾನು ನಮ್ಮ ಕಡೆ ಯಾವ ರೇಟು ಓಡ್ತಾ ಇದೆ ಅನ್ನೋದ್ರ ಮೇಲೆ ನಾನು ಹೇಳ್ತಾ ಇದ್ದೀನಿ. ನಾನು ಸಿಂಪಲ್ ಅಂದರೆ ಸಿಂಪಲ್ಲಾಗಿರೋದಕ್ಕೆ ಒಂದು 400 ರೂಪಾಯಿ ತೊಗೊಂಡ್ರು 3 ಬ್ಲೌಸ್ಗೆ ಎಷ್ಟಾಯಿತು? 1200 ರೂಪಾಯಿ ಆಯಿತು. 1200 ರೂಪಾಯಲ್ಲಿ ನೀವು 100 ರೂಪಾಯಿ ಖರ್ಚು ಮಾಡ್ತೀರಾ ಅಂದ್ಕೊಳ್ಳಿ. 1100 ರೂಪಾಯಿ ಬೇಡ, 1000 ರೂಪಾಯಿ ಸಂಪಾದನೆ ಮಾಡ್ಬೋದು. 2 ಥ್ರೆಡ್ಡಲ್ಲಿ ನೀವು ಇಟ್ಕೊಂಡು 1000 ರೂಪಾಯಿ ಸಂಪಾದನೆ ಮಾಡ್ಕೊಳ್ಬೋದು ಆರಾಮಾಗಿ. ಈ ಥರ ಐಡಿಯಾಸ್ಗಳು ಇದರಲ್ಲಿರ್ತವೆ. ಮತ್ತು ನಾವು ಇನ್ನೂ ಹೆವಿ ಹೆವಿ ಡಿಸೈನ್ಸು ಅಂತಂದ್ರೂ ಎರಡು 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 ವರ್ಕ್ ಆಗುತ್ತೆ ಅದರಲ್ಲಿ. ಫ್ರಂಟು ಬ್ಯಾಕು ಸ್ಲೀವು ಆದ್ರೂ 2 ವರ್ಕ್ ಆಗುತ್ತೆ. ಅದಕ್ಕೂ ಏನಿಲ್ಲ ಒಂದು 700 ಚಾರ್ಜ್ ಮಾಡ್ತೀನಿ ಅಂತಂದ್ರೂ 1400 ರೂಪಾಯಿ ಆಗುತ್ತೆ. 1400ರಲ್ಲಿ ಬೇಡ, ಒಂದು 100 ರೂಪಾಯಿ ತಗೊಂಡು ತಳೆದ್ರೂ 1300 ರೂಪಾಯಿ ಆಗುತ್ತೆ. ಇಲ್ಲ ನಮ್ಗೆ ಹಂಗೆ ಹಿಂಗೆ ಅಂದವರು ಅಟ್ಲೀಸ್ಟ್ ಒಂದು 1200 ರೂಪಾಯಿ ಆದರೂ ಆಗುತ್ತೆ ಅಲ್ವಾ? ನೋಡಿ, 2 ಥ್ರೆಡ್ ನಾವು ಯೂಸ್ ಮಾಡಿಕೊಂಡು ಎಷ್ಟು ಹಣ ಸಂಪಾದನೆ ಮಾಡ್ಬೋದು ವರ್ಕಲ್ಲಿ ಅಂತ ನಾನು ನಿಮಗೆ ಹೇಳ್ತಾ ಇರೋದು, ಒಂದು ಉದಾಹರಣೆ ಹೇಳ್ತಾ ಇರೋದು ಅಷ್ಟೇ. ನೋಡಿ, ಇವಾಗ ನಾನೊಂದು ಇದನ್ನು ಲೀಫ್ನ ದೊಡ್ಡ ದೊಡ್ಡ ಲೀಫ್ ಹಾಕ್ಕೊಳ್ತೀನಿ. ಅಂದರೆ ಚಿಕ್ಕ ಚಿಕ್ಕ ಲೀಫ್ ಇಲ್ಲ. ಈ ಕಡೆ ಒಂದು ಸ್ವಲ್ಪ ಸೆಂಟ್ರಲ್ಲಿ ಗ್ಯಾಪ್ ಬರುತ್ತೆ ಲೀಫ್ಗೆ. ಇದಕ್ಕೆ ಒಂದು ಸೆಂಟ್ರಲ್ಲಿ ಒಂದು ಬಳ್ಳಿ ಥರ ಬರುತ್ತೆ ಇದು. ಈ ಕಸ್ಟಮರು ನಮಗೆ ಸ್ವಲ್ಪ ಗ್ರ್ಯಾಂಡ್ ಏನು ಬೇಡ, ಸಿಂಪಲ್ಲಾಗಿ ಮಾಡಿಕೊಡಿ ಅಂತ ಅಂದರು. ಒಂದು ನಾನು ಸ್ಟಾರ್ಟಿಂಗ್ ಪ್ರೈಸ್ ಇಷ್ಟು ರೇಟು ಅಂತ ಹೇಳಿದೆ ಅವರಿಗೆ. ಸರಿ ಮಾಡಿಕೊಡಿ, ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತ ಹೇಳಿದರು. ನೋಡಿ, ಅದೇ ಥರನೇ ಮಾಡ್ತಾಯಿದ್ದೀನಿ. ಇದೂ ಸಹ ನಾನು ಯಾವತ್ತೂ ಮಾಡಿರಲಿ, ಅಂದರೆ ಫ್ಲವರ್ ಮಾಮೂಲಿ ಮಾಡ್ತಾ ಇರ್ತೀನಿ ನಾನು ಫ್ಲವರು. ಇದು ಲೀಫ್ ಚಿಕ್ಕ ಚಿಕ್ಕದು ಕೊಡ್ತಾಯಿದ್ದೆ, ಈ ಸತಿ ಬಂದು ದೊಡ್ಡ ದೊಡ್ಡದು ಕೊಡ್ತಾಯಿದ್ದೀನಿ. ಅಂದರೆ ಇದನ್ನು ಚೆನ್ನಾಗಿದೆ. ಇದು ಪಿಂಕ್ ಬ್ಲೌಸ್ ಮೇಲೆ ಜರಿ ಗೋಲ್ಡ್ ಥ್ರೆಡ್ಡು ಮತ್ತು ಆರೆಂಜ್ ಸಿಲ್ಕ್ ಥ್ರೆಡಲ್ಲಿ ಡಿಸೈನ್ ಮಾಡ್ತಾಯಿದ್ದೀನಿ ನಾನು ಇವಾಗ ಇದನ್ನು. ನೋಡಿ, ನಾವು ಅದು ಹೇಳಿದ್ನಲ್ಲ, ಈಗ 1000 ರೂಪಾಯಿ ಸಂಪಾದನೆ ಮಾಡ್ಬೋದು. ಒಂದು 100 ರೂಪಾಯಿ ಖರ್ಚು ಮಾಡಿ ನಾವು ಆರಾಮಾಗಿ 1000 ರೂಪಾಯಿ ಸಂಪಾದನೆ ಮಾಡ್ಬೋದು. ನೀವು ಕೇಳ್ಬೋದು, ನೀವು ಹೇಳ್ತೀರಾ ನೀವು 100 ರೂಪಾಯಿ ಖರ್ಚು ಮಾಡಿ 1000 ರೂಪಾಯಿ ಸಂಪಾದನೆ ಮಾಡ್ಬೋದು ಅಂತ. ಅಂದರೆ ನಾವು ಎಂಬ್ರಾಯ್ಡಿಂಗ್ ಕಲ್ತಿದ್ರೆ ಈ ಥರ ಮಾಡ್ಬೋದು ಅನುಭವ ಅಂತ ನಾನು ಹೇಳ್ತಾ ಇರೋದು, ಎಲ್ಲರಿಗೂ ಅಂತೆಲ್ಲ ಹೇಳ್ತಾ ಇರೋದು. ಇವಾಗ ಎಂಬ್ರಾಯ್ಡಿಂಗ್ ನಾವು ಸ್ವಲ್ಪ ನಮಗೆ ಮಿಷಿನ್ ಕಂಟ್ರೋಲ್ ಬಂದರೆ, ಮಿಷಿನ್ ಅಂದರೆ ಎಂಬ್ರಾಯ್ಡಿಂಗ್ ಮಿಷಿನಲ್ಲಿ ಸ್ವಲ್ಪ ಕಂಟ್ರೋಲ್ ಬಂದರೆ ಆರಾಮಾಗಿ ನಾವು ಈ ಥರ ಮಾಡ್ಬೋದು ಅನ್ನೋದಕ್ಕಷ್ಟೇ ಹೇಳ್ತಾ ಇರೋದು. ಈಗ ಹೊಸ ಎಂಬ್ರಾಯ್ಡಿಂಗ್ ಕಲಿತಾ ಇರೋರು ಸಿಂಪಲ್ ಸಿಂಪಲ್ ಡಿಸೈನು ಸ್ಟಾರ್ಟಿಂಗಲ್ಲಿ ಅವರು ಸ್ವಲ್ಪ ಆದಷ್ಟು ಸಿಂಪಲ್ ಡಿಸೈನ್ಗಳೇ ಹಾಕೋಬೇಕು. ಡಾಟ್ ಡಾಟ್ ಡಿಸೈನು, ತಿಲಕ ಡಿಸೈನು, ಲೀಫ್ ಡಿಸೈನು ಸ್ವಲ್ಪ ಆ್ಯಡ್ ಮಾಡಿಕೊಂಡು ಫ್ಲವರ್ ಡಿಸೈನು ಆ್ಯಡ್ ಮಾಡ್ಕೊಳ್ತಾ ಹೋಗಬೇಕು. ಸಡನ್ನಾಗಿ ನಾವು ದೊಡ್ಡ ವರ್ಕ್ಗೆ ಹೋಗ್ತೀನಿ ಅಂದರೆ ಯಾರಿಗೆ ಆದ್ರೂ ಸ್ವಲ್ಪ ಭಯ ಆಗುತ್ತೆ. ನನಗೆ ಸ್ಟಾರ್ಟಿಂಗಲ್ಲಿ ಒಂದು ಅಂದರೆ ಒಂದು 10-15 ಬ್ಲೌಸ್ ವರ್ಕ್ ಮಾಡಿದ್ದೆ ನಾನು. ಆವಾಗ ಸಡನ್ನಾಗಿ ಒಂದು ಬ್ಲೌಸ್ ಬಂತು ವರ್ಕಿಗೆ ನನಗೆ. ಅಂದರೆ ಅದು ತುಂಬ ಕೆಲಸ ಇತ್ತು ಅದರಲ್ಲಿ. ಅಂದರೆ ನಾನು ಅವ್ರಿಗೆ ಹೇಳ್ದೆ, ನಾನು ನನ್ನ ಕೈಲಿ ಇದು ಆಗಲ್ಲ, ಬೇರೆ ಕಡೆ ಮಾಡಿಸ್ಕೊಳ್ಳಿ ಅಂತಂದೆ. ಅವರು ಬೇರೆ ಕಡೆ ಕೇಳಿದಾಗ ತುಂಬ ಅಮೌಂಟ್ ಹೇಳಿದ್ರಂತೆ ಅವರು. ಅಂದರೆ ಈಗ ವರ್ಕ್ ಮಾಡ್ತಾ ಇರೋರು ತುಂಬ ರೇಟ್ ಹೇಳ್ತಾರೆ ಈಗ. ಅದೊಂದು ಪ್ರಾಬ್ಲಮ್ ಇದೆ ಈಗ ಇಲ್ಲಿ ನಮ್ಮ ಕಡೆ. ಅವರು ಒಂದು ರೇಟ್ ಹೇಳ್ತಾರೆ, ಈ ಕಸ್ಟಮರು ಅಷ್ಟೊಂದು ಆಗಲ್ಲ, ಇನ್ನೂ ಕಮ್ಮಿಗಾಗುತ್ತೆ ಹಾಗೆ ಹೀಗೆ ಅಂತ ಹೇಳ್ತಾರೆ. ಹಾಗೆ ಆ ಥರ ಇಲ್ಲಿ ನಮ್ಮ ಏರಿಯಾದಲ್ಲಿ ಈ ಥರ ಇದೆ. ನೋಡಿ, ಇದು ಲೀಫ್ ಎಲ್ಲನೂ ಹಾಕ್ತಾಯಿದೆ. ಇದು ಚೆನ್ನಾಗಿ ಬರ್ತಾಯಿದೆ ಕಲರ್ಸ್ ಕಾಂಬಿನೇಷನ್ ನೋಡಿ. ಆಮೇಲೆ ನಾನು ಆ ಫ್ಲವರ್ಗೆ ನಾನು ಗೋಲ್ಡನಲ್ಲಿ ಔಟ್ಲೈನ್ ಕೊಡ್ತೀನಿ ನಾನು ಅದನ್ನ ಚೆನ್ನಾಗಿ ಲುಕ್ಕಾಗಿ ಕಾಣಲಿ ಅಂತ ಈ ಥರ ಔಟ್ಲೈನ್ ಕೊಡ್ತಾಯಿದ್ದೀನಿ ನಾನು ಇವಾಗ ಇದನ್ನು. ಹಿಂದಿನ ವೀಡಿಯೋದಲ್ಲಿ ಹೇಳಿದ್ನಲ್ವ, ಅಮ್ಮಂದು 2 ಬ್ಲೌಸ್ ವರ್ಕು ಮತ್ತು ತಂಗಿದಾಗಿತ್ತು. ಇದು ಅಕ್ಕಂದು ಬ್ಲೌಸ್ ಇದು. ಅದು ಇದೊಂದು ಬ್ಲೌಸ್ ವರ್ಕ್ ಮಾಡಿದ್ರೆ ಅದು ವರ್ಕ್ ಕೆಲಸ ಮುಗಿಯುತ್ತೆ. Orange colour sari, same design change, ಅಕ್ಕ ತಂಗಿದು ಸೇಮ್ ಕಲರು. ಬ್ಲೌಸು ಸಪ್ರೇಟ್ ಸಪ್ರೇಟ್ ಇದೆ, ಅವ್ರದ್ದು ಡಿಸೈನೇ ಸಪ್ರೇಟ್ ಇದೆ, ಇವ್ರ ಡಿಸೈನೇ ಸಪ್ರೇಟ್ ಇದೆ.
ಅವರೇ ಡಿಸೈನ್ ಸ್ವಲ್ಪ ಚೇಂಜ್ ಮಾಡಿ, ಇಬ್ಬರು ಒಂದೇ ಥರ ಬೇಡ, ಸ್ವಲ್ಪ ಚೇಂಜ್ ಮಾಡಿ ಅಂತ ಹೇಳಿದರು. ಅವರು ಬ್ಲೂ ಮೇಲೆ ಕಲರ್ಸ್ ಹಾಕ್ಕೊಂಡಿದ್ರು. ನೋಡಿ, ಇದು ಫ್ರಂಟ್ ಈ ಥರ ಬರುತ್ತೆ. ಸ್ಲೀವಿಗೆ ಲೈನ್ಸ್ ಬಂದು ಸೆಂಟ್ರಲ್ಲಿ ಗೋಲ್ಡ್ ಕಲರ್ ಫ್ಲವರ್ ಇದೆ ಅಲ್ವಾ, ಆ ಸೆಂಟ್ರಲ್ಲಿ ಆರೆಂಜ್ ಕಲರಲ್ಲಿ ಡಾಟ್ ಡಾಟ್ ಇಟ್ಟಿದ್ದೀನಿ. ಫುಲ್ಲು ಫಿನಿಶ್ ಆದಮೇಲೆ ಯಾವ ಥರ ಬಂದಿದೆ ಅಂತ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಯಾವ ಥರ ಬಂದಿದೆ. Thank you.